ಕಾಪು ತಾಲೂಕಿನ ಮೂಳೂರು ಗ್ರಾಮದಲ್ಲಿ ಪುರಸಭೆಯ ಸುಮಾರು 1.78 ಎಕರೆ ಜಾಗದಲ್ಲಿ ಕಾಪುಪೇಟೆಯ ಕೊಳಚೆ ನೀರು ಸಂಸ್ಕರಣಾ ಘಟಕ ಎಸ್ಟಿಪಿ ನಿರ್ಮಿಸಿರುವ ಬಗ್ಗೆ ಸ್ಥಳೀಯರು ಹೋರಾಟಕ್ಕೆ ಸಜ್ಜಾಗಿದ್ದು, ಪೂರ್ವಭಾವಿಯಾಗಿ ಏಪ್ರಿಲ್ 24ರಂದು ಅಧಿಕಾರಿ ವರ್ಗ ಮತ್ತು ಜನಪ್ರತಿನಿಧಿಗಳಿಗೆ ಮನವಿ ಸಲ್ಲಿಸಲು ತೀರ್ಮಾನಿಸಲಾಗಿದೆ ಎಂದು ಗ್ರಾಮಸ್ಥ ಪುರುಷೋತ್ತಮ ಸಾಲಿಯಾನ್ ಕಾಪು ಪ್ರೆಸ್ ಕ್ಲಬ್ನಲ್ಲಿ ಜರುಗಿದ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿಯನ್ನ ನೀಡಿದ್ದಾರೆ. ಮೂಳೂರಿನ ಗ್ರಾಮಸ್ಥರು ಒಟ್ಟಾಗಿ ಏಪ್ರಿಲ್ 24ರಂದು ಗುರುವಾರ ಬೆಳಿಗ್ಗೆ 8:30 ಗಂಟೆಗೆ ಮೂಳೂರು ಸರ್ವೇಶ್ವರ ಬಬ್ಬರಿಯ ಕೊಡಮಣಿತ್ತಾಯ ದೇವಸ್ಥಾನದ ಬಳಿ ಸೇರಿ ಕಾಪು ಪುರಸಭೆಗೆ, ತಾಲೂಕು ಕಚೇರಿಗೆ, ಶಾಸಕರಿಗೆ, ಮಾಜಿ ಸಚಿವರಿಗೆ ಪ್ರತಿಭಟನೆಯೊಂದಿಗೆ ತೆರಳಿ ಮನವಿ ಪತ್ರ ನೀಡಲು ಉದ್ದೇಶಿಸಲಾಗಿದೆ. ಪುರಸಭಾ ಸದಸ್ಯರಿಗೆ ಮಾಹಿತಿ ನೀಡದೆ ಕೆಲವು ದಿನದ ಹಿಂದೆ ಸುಮಾರು 1.78 ಎಕರೆ ಸರ್ಕಾರಿ ಜಮೀನನ್ನ ತಾಲೂಕು ಆಡಳಿತ ಕಾಪು ಪುರಸಭೆಗೆ ಮಂಜೂರು ಮಾಡಿದೆ. ಮೂಳೂರಿನ ಸೂಜಿ ಮೊನೆಯಷ್ಟು ಜಾಗವನ್ನ ಬಿಟ್ಟುಕೊಡೋದಿಲ್ಲ ಎಂದಿದ್ದಾರೆ. ಇನ್ನು ಗ್ರಾಮಸ್ಥರಾದ ಪ್ರಭಾತ್ ಶೆಟ್ಟಿ ಬಿಕ್ರಿಗುತ್ತು ಮಾತನಾಡಿ, ಕಾಪುಪೇಟೆಯನ್ನ ಸುಂದರವಾಗಿಸುವ ನಿಟ್ಟಿನಲ್ಲಿ ಅವೈಜ್ಞಾನಿಕ ಯೋಜನೆಯನ್ನ ನಮ್ಮ ಊರಿಗೆ ತಂದು ಹಾಳು ಮಾಡಲೆತ್ನಿಸುವುದು ದುರಂತ. ಸದ್ರಿ ಜಮೀನು ನಂಚು ಜಮೀನು ಆಗಿದ್ದು, ಮೇಲ್ಪಟ್ಟದ ಅಂತರ್ಜಲದ ಜೊತೆಗೆ 60ರಿಂದ 70 ಮೀಟರ್ ಅಂತರದಲ್ಲಿ ಮನೆ, ಕೃಷಿ ಭೂಮಿ, ತೋಟ, ನಾಗಬನ, ದೈವಾರಾಧನೆ ಸ್ಥಳ ಹಾಗೂ ಕುಡಿಯುವ ನೀರಿನ ಬಾವಿಗಳಿದ್ದು, ಒಂದು ವೇಳೆ ಈ ಘಟಕ ನಿರ್ಮಾಣವಾದರೆ ಇಡೀ ಗ್ರಾಮದ ಕುಡಿಯುವ ನೀರಿನ ಬಾವಿ ಕಲುಷಿತಗೊಳ್ತದೆ ಹಾಗೂ ಇದರಿಂದ ಹೊರಸೂಸುವ ದುರ್ನಾತ ವಾಸನೆ ಮತ್ತು ಕೆಮಿಕಲ್ ಮಿಶ್ರಿತ ತ್ಯಾಜ್ಯ ಇಡೀ ಪರಿಸರವನ್ನ ಕಲುಷಿತ ಆಗುವುದರ ಜೊತೆಗೆ ಮಾರಕ ರೋಗ ಕ್ಯಾನ್ಸರ್, ಮಲೇರಿಯಾ, ಡೆಂಗ್ಯೂನಂತಹ ಮಾರಕ ಸಾಂಕ್ರಾಮಿಕ ರೋಗ ಹರಡುವ ಭೀತಿ ಇರ್ತದೆ ಎಂದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಪುರಸಭಾ ಸದಸ್ಯರಾದ ಸತೀಶ್ ಚಂದ್ರ, ಮೊಹಮ್ಮದ್ ಆಸಿಫ್, ಚಿತ್ತನ್ ಪೂಜಾರಿ ಉಪಸ್ಥಿತರಿದ್ದರು.
ಸೋಮವಾರ ಸಂಜೆ ಮೂಳೂರಿನ ಎಲ್ಲ ಗ್ರಾಮಸ್ಥರು ಒಟ್ಟಾಗಿ ಶ್ರೀ ಸರ್ವೇಶ್ವರ ಬಬ್ಬರಿಯ ಕೊಡಮಣಿತ್ತಾಯ ದೇವಸ್ಥಾನದ ಹಿಂಭಾಗದ ವಠಾರದಲ್ಲಿ ತುರ್ತು ಸಭೆಯನ್ನು ಕರೆದಿದ್ವಿ. ಈ ತುರ್ತು ಸಭೆಯನ್ನು ಕರೆದು ಮುಂದಿನ ಹೋರಾಟ ಮಾಡುವ ನಿರ್ಧಾರವನ್ನು ಮಾಡಿದ ಪರಿಣಾಮವಾಗಿ ಇಡೀ ಮೂಳೂರು ಗ್ರಾಮದ ಎಲ್ಲ ಗ್ರಾಮಸ್ಥರು ಒಟ್ಟಾಗಿ ಇದೇ ಬರುವ ಗುರುವಾರ ತಾರೀಕು 24ರಂದು ಬೆಳಗ್ಗೆ 8:30 ಗಂಟೆಗೆ ಮೂಳೂರು ಸರ್ವೇಶ್ವರ ಬಬ್ಬರಿ ಕೊಡಮಣಿತ್ತಾಯ ದೇವಸ್ಥಾನದ ವಠಾರದಲ್ಲಿ ಸೇರಿ ಅಲ್ಲಿಂದ ವಾಹನ ಮುಖಾಂತರವಾಗಿ ಕಾಪುವಿನ ಮುಖ್ಯಾಧಿಕಾರಿಯವರನ್ನು, ಕಾಪು ತಾಲೂಕು ಆಡಳಿತದ ತಹಶೀಲ್ದಾರ್ ಅವರನ್ನು, ನಮ್ಮ ಈ ಭಾಗದ ಶಾಸಕರನ್ನು, ಕಾಪು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರನ್ನು ಮತ್ತು ಮಾಜಿ ಸಚಿವರು ಹಾಗೂ ಶಾಸಕರನ್ನು ಸಂಪರ್ಕಿಸಿ ಅವರಿಗೆ ಒಂದು ಮನವಿ ಪತ್ರವನ್ನು ಸಲ್ಲಿಸಲಿಕ್ಕಿದ್ದೇವೆ. ಈ ಮನವಿ ಪತ್ರದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಇವರು ನಿರ್ಧಾರ ಮಾಡಿರುವಂತೆ ಈ ಸಣ್ಣ ಗ್ರಾಮದಲ್ಲಿ, ಅದು ಕೂಡ ಜನವಸತಿ ಇರುವಂತಹ ಜಾಗದಲ್ಲಿಯೇ ನಿರ್ಮಾಣ ಮಾಡಲು ಹೊರಟಿರುವಂತಹ ಈ ಕೊಳಚೆ ನೀರಿನ ಸಂಸ್ಕರಣಾ ಘಟಕ ಏನಿದೆ, ಇದನ್ನು ಈ ಕೂಡಲೇ ತಡೆ ಹಿಡಿಬೇಕು. ಮತ್ತು ಆ ಜಾಗದಲ್ಲಿ ಯಾವುದೇ ಕಾರಣಕ್ಕೂ ಒಂದಿಂಚು ಜಾಗವನ್ನು ಕೂಡ ನಾವು ನಮ್ಮ ಗ್ರಾಮಸ್ಥರು ಬಿಟ್ಟುಕೊಡುವುದಿಲ್ಲ. ಯಾವುದೇ ಕಾರಣಕ್ಕೂ ಕೂಡ ಆ ಜಾಗದಲ್ಲಿ ಇಂತಹ ಪ್ರಾಜೆಕ್ಟ್ ಬರಬಾರ್ದು. ಯಾಕೆ ಬರಬಾರ್ದು ಅಂದರೆ, ಇವರು ಇವತ್ತು ಅದನ್ನು ತಂದಲ್ಲಿ ಸೆಟಪ್ ಮಾಡ್ಕೋಬಹುದು. ಜಿಲ್ಲೆಯಲ್ಲೂ ನೋಡಿದ್ದೇವೆ, ರಾಜ್ಯದ ವಿವಿಧ ಸ್ಥಳಗಳಲ್ಲಿ ನಾವು ಗಮನಿಸಿದ್ದೇವೆ. ಎಲ್ಲಿಯೂ ಕೂಡ STP ಪ್ಲಾಂಟನ್ನು ಒಂದು ಸುಸಜ್ಜಿತವಾಗಿ ನಿರ್ಮಾಣ ಮಾಡಿ ಅದನ್ನು ಮೇಂಟೈನ್ ಮಾಡುವ ಕೆಲಸವನ್ನು ಇವತ್ತಿನವರೆಗೂ ಯಾವ ಆಡಳಿತವೂ ಮಾಡಿಲ್ಲ. ಮಾತ್ರವಲ್ಲದೆ ನಮಗೆ ನೋವಿರುವ ಈ ಕಡೆ ಎಕ್ಸಿಟ್ ಆಗುವವರೆಗೆ ಇರುವಂಥ ಎಷ್ಟು ಕಟ್ಟಡಗಳಿದೆ, ಆ ಕಟ್ಟಡಗಳಲ್ಲಿ ಹೊರಸೂಸುವಂಥ ಅತ್ಯಂತ ಕೆಟ್ಟ ವಾಸನೆಯುಳ್ಳಂತಹ ತ್ಯಾಜ್ಯ ನೀರನ್ನು ತಂದು ಮೂಳೂರು ಗ್ರಾಮದಲ್ಲಿ ಅದನ್ನು ಸಂಸ್ಕರಣೆ ಮಾಡಿ ಅದನ್ನು ಫಿಲ್ಟರ್ ಮಾಡುವಂಥ ಕೆಲಸವನ್ನು ಗ್ರಾಮಸ್ಥರು ಒಕ್ಕರಲಿನಿಂದ ಜಾತಿ, ಮತ, ಧರ್ಮ, ಪಂಗಡ, ಪಕ್ಷ ಎಲ್ಲವನ್ನ ಬದಿಗಿಟ್ಟು ಎಲ್ಲರೂ ಒಗ್ಗಟ್ಟಾಗಿ ಈ ನಿರ್ಧಾರಕ್ಕೆ ಬಂದಿದ್ದೇವೆ. ಯಾವುದೇ ಕಾರಣಕ್ಕೂ ನಾನು ಮತ್ತೆ ಮತ್ತೆ ಉಲ್ಲೇಖ ಮಾಡ್ತಾ ಇದ್ದೇನೆ, ನಮಗೆ ವಿಶ್ವಾಸವಿದೆ. ನಾವು ಮತ ಹಾಕಿ ಕಳಿಸಿಕೊಟ್ಟಿರುವಂತಹ ನಮ್ಮ ಶಾಸಕರ ಮೇಲೆ ನಮಗೆ ವಿಶ್ವಾಸವಿದೆ, ನಮಗೆ ಆ ಅಧಿಕಾರಿಗಳ ಮೇಲೆ ವಿಶ್ವಾಸವಿದೆ. ಜನರಿಗೆ ಸಮಸ್ಯೆ ಆಗುವಂತಹ, ಯಾಕಂದ್ರೆ ಅಲ್ಲಿ ಹತ್ತಿರದಲ್ಲಿಯೇ ನಾವು ಆರಾಧನೆ ಮಾಡುವಂತಹ ನಾಗನ ಬನಗಳಿದೆ, ನಾವೆಲ್ಲ ಪಾರಂಪರಿಕ ಇರುವಂತಹ ದೇವಸ್ಥಾನಗಳಿದೆ, ಬೇಕಾದಷ್ಟು ಮನೆಗಳಿದೆ, ಕೃಷಿಯ ಭೂಮಿಗಳಿದೆ. ಇದೆಲ್ಲವೂ ಕೂಡ ಇವರ ಈ ಸೀಪೇಜ್ ಟ್ಯಾಂಕಿನಿಂದಾಗಿ ಖಂಡಿತವಾಗಿ ಇದು ಒಂದು ವರ್ಷದಲ್ಲಿ ಹಾಳಾಗ್ತದೆ. ಇವರು ಮೇಂಟೈನ್ ಮಾಡುವುದು ಕೂಡ ಇಲ್ಲ. ಇವರು ಮೇಂಟೈನ್ ಮಾಡಲಿ ಮಾಡದೆ ಇರಲಿ, ಆ ಪ್ರಾಜೆಕ್ಟ್ ಮೂಳೂರು ಗ್ರಾಮವನ್ನು ಪ್ರವೇಶ ಮಾಡಲಿಕ್ಕೆ ನಾವು ಬಿಡುವುದಿಲ್ಲ. ಆ ಮುಖೇನವಾಗಿ ಗುರುವಾರದ ದಿನ ಬೆಳಗ್ಗೆ 8:30 ಗಂಟೆಗೆ ನಾವು ಮೂಳೂರಿನಲ್ಲಿ ಸೇರಿಕೊಳ್ತೇವೆ. ಅಲ್ಲಿಂದ ವಾಹನದಲ್ಲೇ ಬರ್ತೇವೆ. ವಾಹನದಲ್ಲೇ ಬಂದು ಇಲ್ಲಿ ಮನವಿಯನ್ನು ಕೊಡುವಂಥ ಪ್ರಯತ್ನವನ್ನು ನಾವು ಮಾಡ್ತೇವೆ. ಈ ಮನವಿಗೆ ಸೂಕ್ತವಾಗಿ ಅಧಿಕಾರಿ ವರ್ಗ ಮತ್ತು ಜನಪ್ರತಿನಿಧಿಗಳು ಸ್ಪಂದಿಸ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ. ನಮ್ಮ ವಿಶ್ವಾಸಕ್ಕೆ ಘಾತುಕ ಮಾಡುವ ಕೆಲಸ ಇವರು ಮಾಡುವುದಿಲ್ಲ ಒಂದು ನಂಬಿಕೆಯೂ ಇದೆ. ನಂಬಿಕೆ ಹುಸಿಯಾಗದ ರೀತಿಯಲ್ಲಿ ಕೆಲಸ ಮಾಡ್ತಾರೆ ಅನ್ನೋ ವಿಶ್ವಾಸದೊಂದಿಗೆ ನಾವು ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿರುವಂಥದ್ದು.